Election Express ಗೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ನಾವೀಗ shivamogga ಲೋಕಸಭಾ ಕ್ಷೇತ್ರದ shivamogga ನಗರದ ಒಂದು ಪ್ರಮುಖವಾದ ಜಾಗದಲ್ಲಿದ್ದೇವೆ. ಇದು Shivappa Nayaka ವೃತ್ತ ಅಂತ ಹೇಳ್ತಾರೆ. ಈ ವೃತ್ತದಿಂದ ಒಂದು ಬದಿಯಲ್ಲಿ ಗಾಂಧಿ ಬಜಾರ್ಗೆ ಹೋದರೆ ಇನ್ನೊಂದು ಬದಿಯಲ್ಲಿ ಫ್ಲವರ್ ಮಾರ್ಕೆಟ್ಗೆ ರಸ್ತೆ ಹೋಗುತ್ತೆ, ಮತ್ತೊಂದು ಬದಿಯಲ್ಲಿ BH ರಸ್ತೆ ಸಾಗುತ್ತೆ. shivamogga ಲೋಕಸಭಾ ಕ್ಷೇತ್ರ ತೀವ್ರ ಹಣಾಹಣಿಯ ಕ್ಷೇತ್ರವಾಗಿ ಕಾಣಿಸಿಕೊಳ್ಳುವ ಎಲ್ಲ ಲಕ್ಷಣಗಳು ಇದೆ. ಇಲ್ಲಿ ಹಾಲಿ ಸಂಸದ BY Raghavendra ಅವರು ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯಾಗಿದ್ದಾರೆ, ನಾಮಪತ್ರ ಸಲ್ಲಿಕೆಗೆ ಸಿದ್ಧರಾಗಿದ್ದಾರೆ. ಇನ್ನು ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ಅವರು ನಾಮಪತ್ರ ಸಲ್ಲಿಕೆ ಸಿದ್ಧರಾಗಿದ್ದಾರೆ, ಬಿಜೆಪಿಗೆ ತಲೆನೋವಾಗಿದ್ದಾರೆ. ಇನ್ನು ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಸಹ ಕಣಕ್ಕೆ ಇಳಿಯಲು ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಶಿವಮೊಗ್ಗದ ಜನ ಏನು ಯೋಚನೆ ಮಾಡ್ತಾರೆ? ಶಿವಮೊಗ್ಗದ ಜನ ಯಾವ ಪಕ್ಷಕ್ಕೆ ಅಥವಾ ಯಾವ ವ್ಯಕ್ತಿಗೆ ತಮ್ಮ ಒಲವನ್ನು ತೋರಿಸ್ತಾರೆ? ಅದನ್ನು ನಾವು ಈ ಎಲೆಕ್ಷನ್ ಎಕ್ಸ್ಪ್ರೆಸ್ಸಲ್ಲಿ ಜನರ ಬಳಿಗೆ ಹೋಗಿ ಮಾತಾಡ್ತಾ ನಿಮಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಬನ್ನಿ, ಜನರ ಬಳಿಗೆ ಹೋಗಿ ಕೇಳೋಣ. ನಿಮ್ಮ ಹೆಸರು?
ರಮೇಶ್ ಅಂತೇಳಿ.
ಹಾಂ, ಎಲೆಕ್ಷನ್ ಹೆಂಗನ್ಸತಿ, ಹೆಂಗಿದೆ shivamogga ಕಣ?
shivamogga ಚೆನ್ನಾಗಿದೆ, BJPನೂ ಚೆನ್ನಾಗಿದೆ, ಕಾಂಗ್ರೆಸ್ ಚೆನ್ನಾಗಿದೆ. ಯಾವುದು ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೆಂಟ್ರಲ್ದವರು ಕೆಲಸ ಮಾಡಿದ್ದಾರೆ, ಕರ್ನಾಟಕದವ್ರು ಕೆಲಸ ಮಾಡಿದ್ದಾರೆ. ಯಾವ ಪಕ್ಷ ಬರುತ್ತೆ ಏನು ಅಂತ ಹೇಳಕ್ಕೆ ಬರಲ್ಲ. ಅದರಲ್ಲೂ
ಮತ್ತೀಗ ಈ ಜೊತೆಗೆ ಈಶ್ವರಪ್ಪನವರು,
ಈಶ್ವರಪ್ಪನವರು ಕಾಂತೆ yadiyurappa ನ ಇರೋದ್ರಿಂದ ಸ್ವಲ್ಪ ಪ್ಲಸ್ ಆಗ್ಬೋದು ಕಾಂಗ್ರೆಸ್ಗೆ ಅನ್ನೋ ರೀತಿ ಇದೆ. ಯಾರು ಒಬ್ಬರೇ ಆದರೆ ಅನುಕೂಲ ಆಗುತ್ತೆ BJPಗೆ ಅನ್ನೋ ಇದೆ, ಮತ್ತೇನು ತೊಂದರೆ ಇಲ್ಲ. ಇಬ್ಬರು ಒಳ್ಳೆ ವರ್ಕ್ ಮಾಡಿದ್ದಾರೆ, ಈಶ್ವರಪ್ಪರು ಮಾಡಿದ್ದಾರೆ, yadiyurappa ನವರು ಕೆಲಸ ಮಾಡಿದ್ದಾರೆ. ಈಗ ಗೀತಾ ಶಿವರಾಜ್ಕುಮಾರು ಈಗೆಲ್ಲ ಬಂದಿದ್ದಾರೆ, ಈಗ ಬಂದು ಚುನಾವಣೆ ಪ್ರಚಾರ ಮಾಡಿದ್ದಾರೆ. ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಅನುಕೂಲ ಆಗ್ಬೋದು, ಇಲ್ಲ ಅನಾನುಕೂಲ ಆಗ್ಬೋದು, ಹೇಳಕ್ಕೆ ಬರಲ್ಲ ಅಷ್ಟೇ.
ನಿಮಗೆ ಹೆಂಗೆ ಅನ್ಸುತ್ತೆ ಎಲೆಕ್ಷನ್?
ನಡೆಯತ್ತೆ ಸರ್, ಆಗ್ತಾ ಇದೆ ಅಲ್ಲ.
ಅಲ್ಲ, ಜನ shivamogga ಜನ ಏನು ಯೋಚನೆ ಮಾಡ್ತಾರೆ?
ಏನಿಲ್ಲ ಸರ್, ಒಳ್ಳೆ ಅಭಿವೃದ್ಧಿ ಆಗಲಿ, ಎಲ್ಲರಿಗೂ ಸಮಾನತೆ ನೋಡಲಿ ಜನಕ್ಕೆ ಅಂತ ಅಷ್ಟೇ, ಭೇದ ಭಾವ ಇಲ್ದಂಗೆ.
ಈ ಸರಿ ಫೈಟ್ ಹೆಂಗಿರ್ಬೋದು?
ಫೈಟು ಇದೆ ಅಲ್ಲ ಸರ್, ಚೆನ್ನಾಗಿದೆ, ನೋಡೋಣ ಮುಂದೆ ಹೇಗಾಗತ್ತೆ ಅಂತ.
ಬಂದರೆ ಒಳ್ಳೆಯದು.
ಯಾಕೆ BJP ಸರ್ಕಾರ?
ಯಾಕಂದರೆ ನಮಗೆ ಉದ್ಧಾರ ಆಗತ್ತೆ BJP ಬಂದರೆ. ಸರ್ಕಾರ ಯಾವುದೇ ಬರಲಿ, ನಾವು ಅದ್ರ ಬಗ್ಗೆ ಏನು ಮಾತಾಡೋಲ್ಲ. ಯಾಕಂದರೆ BJP ಬೇಕು ನಮಗೆ.
ಕಣದಲ್ಲಿ shivamogga ಈ ಸರಿ ಲೋಕಸಭಾ ಕ್ಷೇತ್ರದ ಕಣದಲ್ಲಿ ಈ ಸರಿ ಫೈಟ್ ಹೆಂಗಿರುತ್ತೆ
ಸರ್? ಕಾಂಗ್ರೆಸ್ಸು ಆರಾಮಾಗಿ ಗೆಲ್ಲುತ್ತೆ, ಭಾಳ ಈಸಿಯಿಂದ. ಯಾಕೆಂದರೆ ಸುಳ್ಳಿನ ಕತೆ ಹೇಳ್ಕೊಂಡು ಓಡಾಡಿದ್ರೆ ಬೆತ್ತಲಾಗಿದ್ದಾರೆ, ಸತ್ಯ ಇವತ್ತು ಎದ್ದು ನಿಂತಿದೆ.
ಅಲ್ಲ, ಈಗ ಹಾಲಿ shivamogga ಸಂಸದರು BY Raghavendra BJP ಇರೋದು ಮತ್ತು ಈಶ್ವರಪ್ಪನವರು ಸಹ ಸ್ಪರ್ಧೆ ಮಾಡ್ತೀನಿ ಅಂತಿದ್ದಾರೆ. ಇವರಿಬ್ಬರು ಸ್ಪರ್ಧೆ ಇರೋದ್ರಿಂದ ಕಾಂಗ್ರೆಸ್ಗೆ ಏನಾಗುತ್ತೆ ಪರಿಣಾಮ?
ಸರ್, ಕಾಂಗ್ರೆಸ್ಸಿಗೆ ಭಾಳ ಬಹುಮತ ಬರುತ್ತೆ.
ಭಾಳ ತುಂಬ ಬಹುಮತ ಬರುತ್ತೆ. ಯಾಕೆಂದರೆ ಸರ್ shivamogga ಕ್ಷೇತ್ರದಲ್ಲಿ ಸರ್ ಖಂಡಿತ ಅದನ್ನೇ ಹೇಳ್ತಾರೆ ನಾವು.
ಅಲ್ಲ, shivamogga ಕ್ಷೇತ್ರದಲ್ಲಿ
ರಾಘವೇಂದ್ರ ಅವ್ರು ಮಾಡಿರೋದಂಥದ್ದು ಏನು ದುರಾಡಳಿತ ಇದೆ, ಕಮಿಷನ್ ಇದಾಗಿದೆ, ಅದ್ರ ವಿರುದ್ಧನೇ ಇದು ಈಶ್ವರಪ್ಪನವರೇ ಹೇಳ್ತಾ ಇದ್ದಾರೆ ತಾನೇ, 40% ಕಮಿಷನ್ನು, ಮತ್ತು ಇಲ್ಲಿ ಏನು ಸಾಮಾಜಿಕ ನ್ಯಾಯಕ್ಕೆ ಬೆಲೆ ಇಲ್ಲ, ದುಡಿದಂಥವರಿಗೆ ಇದಿಲ್ಲ, ತಂದೆ ಮಕ್ಕಳ ರಾಜಕಾರಣ ಕುಟುಂಬ
ಅಲ್ಲ, ಈಗ ಈಗ ಭಾಳ ಜನ ಏನು ಮಾಡ್ತಾರೆ, ಓಟ್ ಹಾಕ್ಬೇಕಾರೆ ನಾವು ಮಾತಾಡ್ಸ್ದಂಗೆ ನಾವು ಸೆಂಟ್ರಲ್ಲಿಗೆ ಓಟ್ ಹಾಕ್ಬೇಕಾದ್ರೆ ಬೇರೆ ಥರ ಯೋಚನೆ ಮಾಡ್ತೀವಿ, ವಿಧಾನಸಭೆ ಹಾಕ್ಬೇಕಾದ್ರೆ ಬೇರೆ ಥರ ಯೋಚನೆ ಮಾಡ್ತೀವಿ ಅಂತಾರೆ. ಈ ಸರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇದು ಬದಲಾಗುತ್ತಾ ಅಥವಾ ಈ ಹಿಂದೆ ಜನ ಏನು ಯೋಚನೆ ಮಾಡ್ತಾರೆ ಹಂಗೆ ಆಗುತ್ತಾ?
ಸರ್ ಖಂಡಿತ ಬದಲಾಗುತ್ತೆ. ಯಾಕೆ ಬದಲಾಗುತ್ತೆ ಅಂತ ಕೇಳಿದ್ರೆ 10 ವರ್ಷದಿಂದ ಏನು ಮಾಡಿದ್ದಾರೆ ಅವರು, ಇನ್ನೊಂದು ಅವಕಾಶ ಕೊಡಿ ಅಂತಾರೆ. 10 ವರ್ಷದಿಂದ ಕೂತ್ಕೊಂಡು ಏನು ಗೆಣಸು ಕೆರಿತಾ ಇದ್ರ, ಹಿಂದುತ್ವ ಅಪಾಯದಲ್ಲಿದೆ ಅಂತಾರೆ. ಯಾಕೆ 10 ವರ್ಷದಿಂದ ಮತ್ತೆ ಹಂಗಾದ್ರೆ ಇವ್ರೇನು ಸರಿ ಮಾಡಿಲ್ವ ಅದನ್ನು? ಇನ್ನೊಂದು ಟರ್ಮ್ ಬೇಕಾ? ಯಾವ್ದು ಮಾಡಿದ್ದಾರೆ? ರಾಮ ಮಂದಿರ ಸರ್, ರಾಮ ಮಂದಿರ ಬೇಕು. ಇಲ್ಲಿ 108 ದೇವಸ್ಥಾನಗಳಿದ್ದಾವೆ. ರಾಮ ಮಂದಿರ ಉತ್ತರ ಪ್ರದೇಶದ, ಅದು ನ್ಯಾಷನಲ್ ಲಿಟಿಗೇಷನ್ ಯಾಕೆ ಮಾಡ್ತಾರೆ?
ಈಗ ನೀವು ಓಟ್ ಹಾಕ್ಬೇಕಾದ್ರೆ EVM machine ಮುಂದೆ ನಿಂತ್ಕೊಂಡಾಗ ಆ ಕ್ಷಣಕ್ಕೆ ನೀವೇನು ಯೋಚನೆ ಮಾಡ್ತೀರಿ?
ಸರ್, ಈ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಸ್ಬೇಕು ಅಂದರೆ ಕಾಂಗ್ರೆಸ್ಸಿಗೆ ಓಟ್ ಹಾಕಬೇಕು ಅಂತ ಬರುತ್ತೆ.
ಬೇರೆ ಯಾವುದೋ ಗ್ಯಾರಂಟಿ ಮುಖ್ಯ ಅಲ್ಲ, ದೇಶ ಮುಖ್ಯ ಅಷ್ಟೇ. ದೇಶ ಮತ್ತು ನಮ್ಮ ಯೂತ್ ಕೆಲಸ ಏನು ಸಿಗುತ್ತೆ, ನಮ್ಮ ರಾಜ್ಯ ಅಭಿವೃದ್ಧಿ ಏನಾಗುತ್ತೆ, ನಮ್ಮ ಊರಿನ ಅಭಿವೃದ್ಧಿ ಏನಾಗುತ್ತೆ, ಅದ್ರ ಮೇಲೆ ಮತದಾನ ಮಾಡಬೇಕು.
ಅಲ್ಲ, ಈಗ shivamogga ದಲ್ಲಿ ಈಶ್ವರಪ್ಪನವರು ನಿಲ್ಲುವಂಥ ಸಾಧ್ಯತೆ ಇದೆ, ಮತ್ತು ರಾಘವೇಂದ್ರ ಅವರು ನಿಲ್ತಾರೆ. ಈಶ್ವರಪ್ಪನವರು BJPನಲ್ಲಿದ್ದರು. ಹಾಗಾಗಿ ಇದು shivamogga ಕ್ಷೇತ್ರದಲ್ಲಿ ಏನು ಬದಲಾವಣೆ ಆಗ್ಬೋದು?
ಅಲ್ಲ, ಬದಲಾವಣೆ ಅಂತ ಏನಿಲ್ಲ, ಸ್ವಲ್ಪ ಮಟ್ಟಿಗೆ ಅದು ಒಂಚೂರು ಸಮಸ್ಯೆ ಬರ್ಬೋದು. ಬಟ್ ಎಲೆಕ್ಷನಲ್ಲಿ ಪೂರಾ ಅವರಿಗೇನು shivamogga ನಗರದ ಮಾತ್ರ ಸಂಬಂಧಪಟ್ಟಂಗೆ ಸ್ವಲ್ಪ ತೊಂದರೆ ಆಗುತ್ತೆ ಬಿಟ್ಟರೆ ಇಡೀ ಜಿಲ್ಲೆದು ಸಂಬಂಧಪಟ್ಟಿಲ್ಲ ಅವರಿಗೆ. ಯಾಕಂದರೆ ಅವರು ಈ ಹಿಂದೆ ಒಂದು ಸರಿ ಪಕ್ಷೇತರವಾಗಿ ನಿಂತು 3ನೇ ಪ್ಲೇಸ್ಗೆ ಹೋಗಿದ್ದಾರೆ. ಹಾಗಾಗಿ ಅದು ನಗರ ಮಟ್ಟಿಗೆ ಮಾತ್ರ, ಈ shivamogga ಟೌನ್ ಮಟ್ಟಿಗೆ ಮಾತ್ರ ಸಮಸ್ಯೆ ಆಗುತ್ತೆ. ಸ್ವಲ್ಪ ಓಟಲ್ಲಿ ಕಮ್ಮಿ ಆಗ್ಬೋದು ಬಿಟ್ಟರೆ ಈ ಪೂರ ಜಿಲ್ಲೆಯಲ್ಲಿ ಅವರಿಗೆ ಅಂಥ ಹೋಲ್ಡಿಂಗ್ ಏನಿಲ್ಲ.
ನಿಮಗೇನು ಅನ್ಸುತ್ತೆ?
ಅಷ್ಟೇ ಬಿಡ್ಬೋದು.
ಸರ್, ಇಡೀ ಇಂಡಿಯಾದಲ್ಲಿ ರೋಡು ಮತ್ತು ಟ್ರೈನ್ ರೂಟನ್ನು ತಂದಿರತಕ್ಕಂಥವ್ರು ಸೆಕೆಂಡು ರಾಘವೇಂದ್ರ ಅವರು. ಅನ್ಬೀಟಬಲ್ ಕ್ಯಾಂಡಿಡೇಟ್ ಅವರು, ಅನ್ಬೀಟನಬಲ್ ಕ್ಯಾಂಡಿಡೇಟು. ಯಾರು ನಿಂತರೂ ಅವ್ರ ಬಗ್ಗೆ ಯಾವುದು ಅಲ್ಲಿ ಅನ್ಬೀಟನಬಲ್, ಅದು ಬಂದೇ ಬರ್ತಾರೆ ಅವ್ರು. ಯಾರು ನಿಂತ್ಕೊಂಡ್ರು ರಾಘವೇಂದ್ರ ಬಂದೇ ಬರ್ತಾರೆ, ಇದು ಶೂರ್.
ನಿಜವಾಗ್ಲೂ ರಾಘವೇಂದ್ರನೇ ಬರೋದು ಖಂಡಿತ. ಅವ್ರನ್ನ ಬೀಟ್ ಮಾಡೋಂಥ ವ್ಯಕ್ತಿ shivamogga ಡಿಸ್ಟಿಕಲ್ಲೇ ಇಲ್ಲ.
ಇಲ್ಲ, ಅನ್ಬೀಟನ್.
Fight ಯಾಕೆ BJP?
BJP sir. BJP ಒಳ್ಳೆ ವ್ಯಕ್ತಿ ಮೋದಿ ಸಾಹೇಬರು
ಇಲ್ಲಿ ಓಟು ಪ್ರಚಾರ ಮಾಡ್ತಿರೋದು ಮೋದಿಗೆ ಹಿಂದುತ್ವಕ್ಕೆ shivamogga ದಲ್ಲಿ?
ಸರ್. ಹಿಂದುತ್ವ ಮೋದಿ ಅಂತಲ್ಲ ಸರ್, ಮೋದಿನೇ ನಮ್ಗೆ ಬೇಕಾಗಿರೋದು ಸರ್.
ಈಶ್ವರಪ್ಪನವರು ಕಣಕ್ಕಿಳಿತಾರೆ
ಹಂಗೆ ಈಶ್ವರಪ್ಪ ಇಳೀಲಿ ಇಳಿಲ್ಲ ಆಗಲಿ, ನಮ್ಮ BJPನೇ ಓಟ್ ಸರ್.
ಅಂದರೆ ಈಶ್ವರಪ್ಪರು ಬೇಡ ಅಂತೀರಿ,
ಅಲ್ಲ, ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಒಳ್ಳೆ ರಾಘವೇಂದ್ರ ಒಳ್ಳೆ ಕೆಲಸ ಮಾಡಿರಲ್ಲ ಸರ್. ಹಾಂ,
ಮತ್ತು ಕಾಂಗ್ರೆಸ್ಸಿಂದ ಏನೋ ಫೈಟ್ ಆಗಲ್ಲ?
ಕಾಂಗ್ರೆಸ್ಸಿಂದ ಏನು ಫೈಟ್ ಆಗಲ್ಲ ಸರ್.
ಯಾವ ಕಾರಣಕ್ಕೆ ಕಾಂಗ್ರೆಸ್ ಫೈಟ್ ಇಲ್ಲ ಅಂತೀರಿ shivamogga?
ಕಾಂಗ್ರೆಸ್ಸಿಗೆ ಒಳ್ಳೆ ವ್ಯಕ್ತಿನೇ ಇಲ್ಲ, ಒಳ್ಳೆ ವ್ಯಕ್ತಿ ಸದಾ ಇದ್ದರೂ ಸದಾ ಓಟ್ ಹಾಕಲ್ಲ ಯಾರು. ಮೋದಿ ಮಖ ನೋಡಿ BJPಗೆ ಓಟ್ ಹಾಕೋದು
ಅಂದರೆ ಕೇಂದ್ರ ನೋಡೇನೆ ಲೋಕಸಭೆ ಚುನಾವಣೆಗೆ ಓಟ್ ಹಾಕೋದು
ಪಕ್ಕ, ಡನ್ ಗ್ಯಾರಂಟಿ ಸರ್, ಮೋದಿನೇ.
ತೋರಿಸ್ತೀವಿ ಹೇಳ್ರಿ, ಎಲೆಕ್ಷನ್ ಹೆಂಗೈತೆ?
ನೋಡೀಗ ಎಲೆಕ್ಷನ್ ಉಸ್ತುವಾರಿ ಮೇಲೆ ನೋಡಿ ಮಾಡ್ಬೇಕಷ್ಟೇ. ಈಗ ನಮ್ಮ ಸಂತು ಓಟದು, ನಮ್ಮ ಒಂದು ವೈಯಕ್ತಿಕ ಓಟದು ಹುಷಾರಿ ಮೇಲೆ ನೋಡಿ.
ಹಾಂ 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 ಓಟ್ ಹಾಕ್ಬೇಕಾರೆ ಈ ಸರಿ ಏನು ಯೋಚನೆ ಮಾಡ್ತೀರಿ ನೀವು?
ನೀನು ಯೋಚನೆ ಮಾಡಿಲ್ಲ, ಮಾಡ್ತೀನಿ ಇದ್ರ ಮೇಲೆ ನೀನು.
ಹಾಂ
ಯಾಕೆಂದರೆ ಅಷ್ಟು ಸುಲಭವಾಗಿ ಏನು ಹೇಳೋಂಗಿಲ್ಲ. ಅಲ್ಲಿ ಊರ ಕಾರ್ಯಕರ್ತರಿದ್ದಾರೆ.
ಹಾಂ
ಈಗಲೇ ಹೇಳಿದರೆ TV9ನಾಗೆ ಕೈ ಬಿಟ್ಬಿಡ್ತೀರಿ ನೀವು.
ಹಾಂ
ಹೀಗಾಗಿ ನಾನು ಈಗಲೇ ಸದ್ಯಕ್ಕೆ ಏನು ಹೇಳ್ದಾಗ
ಹಾಂ ಹಾಂ ಹಾಂ
ಆಮೇಲೆ ಇದು ಮಾಡೋಣ.
ಅಲ್ಲ, ನೀವು ಬಿಡ್ರಿ, ನೀವು ಯಾರಿಗೆ ಓಟ್ ಹಾಕ್ತೀರಿ ಆಮೇಲೆ ನೋಡೋಣ. ಜನ ಯಾರಿಗೆ ಹಾಕ್ತಾರೆ ಈ ಸರಿ?
ಈ ಜನ ಎಲ್ಲ ಕಡೆಗೂ ಐತೆ, ಒಂದು ಕಡೆಗೂ ಇಲ್ಲ.
ಹಾಂ ಹಾಂ
ಈಶ್ವರಪ್ಪನ ಕಡೆಗೂ ಐತೆ ಜನ,
ಹಾಂ
BJP ಐತೆ, ಕಾಂಗ್ರೆಸ್ ಐತೆ.
ಹ್ಞೂ
ಇವು ಇದಾವಲ್ಲ ಬೆಂಡೂರು, ಅವು ಏನಾರೆ ಕ್ಲೀನಾಗಿ ಹೊಡೆದ್ಬಿಟ್ರೆ ಸ್ವಲ್ಪ ಕಷ್ಟ.
ಹ್ಞೂ ಹೆಂಗೈತೆ shivamogga ಕ್ಷೇತ್ರದ ಫೈಟು?
shivamogga ಕ್ಷೇತ್ರದ ಫೈಟು ಈಗಿನ ಮಟ್ಟಿಗೆ ಎಲ್ಲ ಕಡೆ ಟ್ರೆಂಡ್ ಇದೆ, ಯಾರೂ ಏನು ಹೇಳಕ್ಕೆ ಬರಲ್ಲ. ಆದರೆ ಈ ರಾಘಣ್ಣರು ಮಾಡಿರೋ ಅಭಿವೃದ್ಧಿ ಕೆಲಸಕ್ಕೆ ಇತಿಹಾಸದಲ್ಲಿ shivamogga ಡಿಸ್ಟಿಕ್ಕನ್ನು ಅತ್ಯುನ್ನತವಾದ ಕೆಲಸವನ್ನು ಮಾಡಿ ಇಡೀ ರಾಷ್ಟ್ರ ಮಟ್ಟದಲ್ಲಿ shivamogga ವನ್ನು ಗುರುತಿಸೋಂಥ ವ್ಯಕ್ತಿತ್ವವನ್ನು ಬಳಸ್ಕೊಂಡು shivamogga ನ ದೊಡ್ಡ
ಅಲ್ಲ ಅಲ್ಲ, ಈಗ ಈಶ್ವರಪ್ಪನವರು ಕಣಕ್ಕೆ ಇಳಿತಿದಾರಲ್ಲ,
ಈಶ್ವರಪ್ಪರು ಆವಾಗ ಅವ್ರದ್ದು ಇತ್ತು ಕೆಲಸ ಕಾರ್ಯಗಳು ಮಾಡಿದ್ದಾರೆ. shivamogga ಸಿಟಿಯಲ್ಲಿ ಶಾಸಕರಾಗಿ ಅವರು ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಜಿಲ್ಲಾದ್ಯಂತ ಪ್ರವಾಸ ಮಾಡಿ ಮನೆ ಮನೆಗೂ ಭೇಟಿ ಕೊಟ್ಟು ಅಲ್ಲಿನ ಹಳ್ಳಿಗಳನ್ನ ಪರಿಸ್ಥಿತಿ ಏನಂತ ವಿಚಾರ ಮಾಡಿಬಿಟ್ಟು ರಾಘಣ್ಣವ್ರು ಹೈಯೆಸ್ಟ್ ಕೆಲಸ ಮಾಡಿದ್ದಾರೆ.
ಈಗ ಕಾಂಗ್ರೆಸ್ಸಿಂದ ಹೆಂಗೈತೆ ಹಂಗಾರೆ?
ಕಾಂಗ್ರೆಸ್ಸು ಸರ್, ಅದು ಅವರು ಮೇಡಮರು ಬಗ್ಗೆ ಏನು ಹೇಳಲ್ಲ, ಆದರೆ ಅವರು ಸ್ಥಳೀಯವಾಗಿ ಯಾರಿಗೂ ಪರಿಚಯ ಇಲ್ಲ. ತೀರಾ ಅವರು ದೂರದಲ್ಲಿ ಇರೋರು, ಬೆಂಗಳೂರಲ್ಲಿ ಇರೋರು. ಎಲೆಕ್ಷನ್ ಮೂಮೆಂಟಿಗೆ ಬಂದುಬಿಟ್ರೆ ಆಗಲ್ಲ. ಇಲ್ಲಿ ಸ್ಥಳೀಯವಾಗಿ ಯಾವುದೇ ತೊಂದರೆ ತಾಪತ್ರಗಳು ಬಂದಾಗ ಇಲ್ಲಿ ಜನ ನೋಡೋದು ಫಸ್ಟು ನಮ್ಮ ಸ್ಥಳೀಯರನ್ನ. ದೂರ ಇದ್ದಾಗ ಸ್ವಲ್ಪ ಇದಾಗುತ್ತೆ.
ತಗೋ
ಏನು ಮ್ಯಾಟ್ರು?
ಎಲೆಕ್ಷನ್ ಹೋಯ್ತಾ? ಹಾಂ, ಈ ಸರಿ ಹೆಂಗೈತೆ shivamogga ಲೋಕಸಭಾ ಎಲೆಕ್ಷನ್?
ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ನಮಗೆ ಕೆಲಸ ಇಲ್ಲ, ಮಾಡೋ ಕೆಲಸ ಬಿಟ್ಟು ಆಡೋ ದಾಸನಿಂದೆ ಹೋದೆ ಅನ್ನಂಗೆ. ಎಲ್ಲರೂ ಭರವಸೆ ಕೊಡೋದು, ಎಲ್ಲರೂ ಭರವಸೆ ಕೊಡೋದು, ಯಾವುದೂ ಏನೂ ಇಲ್ಲ. shivamogga ನ ಮಹಾ ಏನೋ ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ, ಏನೂ ಉಪಯೋಗ ಇಲ್ಲ. ಎಲ್ಲಿ ಏನಿದೆ ನೋಡಿ ಸ್ಮಾರ್ಟ್ ಸಿಟಿ?
ಹಂಗಾರೆ ಈ ಸರಿ ನೀವು ಓಟ್ ಹಾಕ್ಬೇಕಾರೆ ಏನು ಮನಸ್ಸಲ್ಲಿ ಇಟ್ಕೊಂಡು ನೀವು EVM machine ನಿಮ್ಮ ಮುಂದೆ ನಿಂತ್ಕೊಂಡಾಗ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ?
ನನ್ನ ಮನಸ್ಸಿಗೆ ಈ ಸರಿ ನಾನು ಓಟ್ ಹಾಕಬೇಕು ಅನ್ನೋದಾದರೆ ಓಟ್ ಹಾಕದೇ ಇರೋ ಜಾಗಕ್ಕೆ ಓಟ್ ಹಾಕಬೇಕು ಅಂತ ಇದ್ದೀನಿ ಖಂಡಿತ. ಯಾವ ರಾಜಕಾರಣಿಗಳು ಏನೂ ಉಪಯೋಗ ಇಲ್ಲ.
ಈಗ shivamogga ದಲ್ಲಿ ಆ ರಾಜಕಾರಣಿಗಳು ಉಪಯೋಗ ಇಲ್ಲ, ಅದು ನೆಕ್ಸ್ಟ್ ಆಯಿತು. ಆದರೂ ಎಲೆಕ್ಷನ್ ನಡೆದೇ ನಡೆಯುತ್ತೆ. ಈ ಸರಿ 3 ಜನ ಕಂಟೆಸ್ಟ್ ಮಾಡ್ತಾರೆ. ಹಾಗಾಗಿ 3 ಜನ ಅಭ್ಯರ್ಥಿಗಳಿರೋದ್ರಿಂದ ಒಬ್ಬರು ಅಧಿಕೃತ ಕಾಂಗ್ರೆಸ್, ಒಬ್ಬರು ಅಧಿಕೃತ BJP, ಇನ್ನೊಬ್ಬರು BJP ಬಂಡಾಯ. ಹಾಗಾಗಿ ಫೈಟ್ ಹೆಂಗಿರುತ್ತೆ?
ಜನಗಳು ಹೇಳ್ಬೇಕು ಅಂದರೆ ಮನಸ್ಸು ಸೋತ್ಬಿಟ್ಟಿದ್ದಾರೆ, ಭಾಳ ಸೋತಿದ್ದಾರೆ. ಯಾವ ಮಟ್ಟದಲ್ಲೂ ಏನೂ ನಮಗೆ ಸಹಾಯ ಆಗ್ತಾಯಿಲ್ಲ ಅವರಿಂದ. ಓಟ್ ಹಾಕೋದ್ಕಿಂತ ನಮ್ಮ ಹಕ್ಕು ಚಲಾಯಿಸ್ಬೇಕಲ್ಲ ಅಂಥೇಳಿ ಓಟ್ ಹಾಕದೇ ಇರೋ ಜಾಗಕ್ಕೆ ಹೋಗಿ ಓಟ್ ಮಾಡೋದು ಭಾಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ನಿಮಗೇನು ಅನ್ಸುತ್ತೆ?
ಈಗ ನೋಡಿ ಸರ್, ಯಾರು ಈಗ ಬಂಡಾಯ ಅಭ್ಯರ್ಥಿ ನಿಂತ್ಕೊಳ್ಳೋದು ಅದಕ್ಕೆ ಹಾಗೆ ಯಾರಿಗೆ ಖಂಡಿತ ಇವರೇ ಬರ್ತಾರೆ ಅಂತ ಯಾರಿಗೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಈಗ 50-50 ಇರುತ್ತೆ,
ಅಂದರೆ ಈಶ್ವರಪ್ಪನವರು ಚುನಾವಣೆ ನಿಲ್ಲೋ ಕಾರಣಕ್ಕೆ ಈ ಸರಿ ಟ್ರಯಾಂಗಲ್ ಆಗುತ್ತೆ, ಯಾರು ಗೆಲ್ತಾರೆ ಹೇಳೋಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಅದೇ ಹೇಳ್ತಾ ಇರೋದು, ಯಾರು ಇದೇ ಪಾರ್ಟಿ ಗೆಲ್ಲತ್ತೆ ಅಂತ ನಾವು ಖಂಡಿತ 100% ಶೂರ್ ಹೇಳೋಕ್ಕಾಗಲ್ಲ.
ಅವಕಾಶ ಯಾರಿಗೆ ಜಾಸ್ತಿ ಇರ್ಬೋದು? ಸ್ವಲ್ಪನಾದ್ರು ಜಾಸ್ತಿ ಅಂದರೆ ಯಾರಿಗೆ
ಈಗ ಆಗ ಅವಕಾಶ ಈಗ ಕಾಂಗ್ರೆಸ್ಸಿಗೆ ಒಂದು ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ. ಈಗ ಈಶ್ವರಪ್ಪನವರು ಬಂಡಾಯಾಗಿ ನಿಂತ್ಕೊಳ್ತಾ ಇದ್ದಾರಲ್ಲ ಅಭ್ಯರ್ಥಿಯಾಗಿ, ಈಗ ಕಾಂಗ್ರೆಸ್ಸಿಗೆ ಒಂದು ಸ್ವಲ್ಪ ಜಾಸ್ತಿ ಬರಂಗೆ ಕಾಣ್ತಾ ಇದೆ.
ಮಾತಾಡಿ. shivamogga ಕ್ಷೇತ್ರದಾಗ ಹೆಂಗೈತೆ?
shivamogga ಕ್ಷೇತ್ರದಲ್ಲಿ ಜಾಸ್ತಿ ರಾಘವೇಂದ್ರ ಅಂತ ಇರೋದು.
ಯಾಕೆ ರಾಘವೇಂದ್ರ?
ರಾಘವೇಂದ್ರ ಅಂದರೆ ಅವ್ರದ್ದು ಮೋದಿ ಸರ್ಕಾರ ಅಲ್ವಾ, ಫಸ್ಟಿಂದನೂ ಮೋದಿ ಅವರು ಚೆನ್ನಾಗಿ ನಮ್ಮದು ಇಂಡಿಯಾ ಎಲ್ಲ ಕಾಪಾಡ್ಕೊತಾರೆ.
ಈಗ ಈಶ್ವರಪ್ಪನವರು ಬರ್ತಾರಲ್ಲ ಈಗ.
ಈಶ್ವರಪ್ಪ ಬಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ನಾವು ಗೀತಾ ಶಿವರಾಜ್ಕುಮಾರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ಬೋದು, ಅದು ಬಿಟ್ಟರೆ ಮೋದಿನೇ ನಮಗೆ ಬರೋದು. ಈಶ್ವರಪ್ಪ ನಮಗೆ
ಅಲ್ಲ, ಈಶ್ವರಪ್ಪನವರು ಈಗ ಮೋದಿ ಫೋಟೋ ಇಟ್ಕೊಂಡೇ ಬರ್ತಾರೆ ಅವರು.
ಹಾಗಾದರೆ ಆಗಲ್ಲ. ನಾವು ಮೋದಿನೇ, ನಮಗೆ ಹೇಗೆ ರಾಘವೇಂದ್ರನೇ ಬೇಕು. ನಾವು ರಾಘವೇಂದ್ರಗೆ ವೋಟ್ ಮಾಡೋದು.
shivamogga ಲೋಕಸಭಾ ಕ್ಷೇತ್ರದಲ್ಲಿ ಈ ಸರಿ ಫೈಟ್ ಹೆಂಗಾಗ್ಬೋದು ಅನ್ಸೈತೆ ನಿಮಗೆ?
ಸರ್, ಅದು ಕ್ಲಿಯರ್ ಮೆಜಾರಿಟಿ ಇದೆ. BY Raghavendra ಅವರು 100% ಅತಿ ಹೆಚ್ಚು ಮತದಿಂದ ಗೆಲ್ತಾರೆ ಅಂತ ಡೌಟೇ ಇಲ್ಲ. ಯಾಕಂದರೆ ನಾವು
ಅಲ್ಲ, ಈಗ ಈಶ್ವರಪ್ಪನವರು ಈಗ ಕಣಕ್ಕಿಳಿತೀನಿ ಅಂತಾರೆ, ಅವರು BJPಯಲ್ಲೇ ಇದ್ದವರು. ಈಗ ರಾಘವೇಂದ್ರ ಅವರು BJP. ಈಗ ಈಶ್ವರಪ್ಪನವರು ಕಣಕ್ಕಿಳಿಯೋದ್ರಿಂದ ಆಗೋ ಪರಿಣಾಮಗಳೇನು?
ಏನು ಪರಿಣಾಮ ಏನಾಗಲ್ಲ ಸರ್, ಇವಾಗ ಒಪ್ತೀನಿ. ಯಾಕಂದರೆ ಈಶ್ವರಪ್ಪರವರು ಹಿರಿಯ ನಾಯಕರು. ಆದರೆ ರಾಘವೇಂದ್ರ ಅವರು ಇವತ್ತು ಏನು shivamogga ಡಿಸ್ಟಿಕ್ ಕೆಲಸ ಮಾಡಿದ್ದಾರೆ, ಅಭೂತಪೂರ್ವ ಕೆಲಸ ಮಾಡಿದ್ದಾರೆ. ನನಗೆ ಗೊತ್ತಿಂಗೆ 523 560 ಸೀಟ್ನಲ್ಲಿ ಏನಿವತ್ತು ಲೋಕಸಭಾ ಸೀಟ್ನಲ್ಲಿ ಅತ್ಯಂತ ಒಳ್ಳೆ ಕೆಲಸ ಮಾಡಿರೋ ಲಿಸ್ಟಲ್ಲಿ BY Raghavendra ಅವರು ಬರ್ತಾರೆ. ಇಡೀ ದೇಶನವ್ರಿಗೆ ಮೆಚ್ತಾರೆ. ಇವಾಗ
ಈಗ ಕಾಂಗ್ರೆಸ್ ರಾಜ್ಯ ಸರ್ಕಾರ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರೋದು, ಗ್ಯಾರಂಟಿಗಳನ್ನ ತಂದರೆ ಅದು ಈ ಲೋಕಸಭೆ ಚುನಾವಣೆಯಲ್ಲಿ ಏನು ಪರಿಣಾಮ ಬೀರಲ್ಲ ಅಂತೀರಿ?
ಇದು ಗ್ಯಾರಂಟಿ ಅವ್ರು ಏನು ತಂದಿರೋದು ಸರ್, ಅದು ವಿಧಾನಸಭೆ ಓಟಿಗೆ ಮಾತ್ರ ಸೀಮಿತ ಆಗುತ್ತೆ ಬಿಟ್ಟರೆ ಲೋಕಸಭೆಗೆ ಸೀಮಿತ ಆಗಲ್ಲ. ಇದು ದೇಶದ ವಿಚಾರ
ಈ ಲೋಕಸಭೆ ಚುನಾವಣೆ ವೋಟ್ ಹಾಕ್ಬೇಕಾದ್ರೆ ನೀವು ಯಾವ್ದನ್ನ ಮನಸ್ಸಲ್ಲಿ ಇಟ್ಕೋತೀರಿ
ಸರ್. ಲೋಕಸಭೆ ಒಂದು ಸ್ಥಿರ ಸರ್ಕಾರ, ಆಮೇಲೆ ಒಳ್ಳೆಯ ಸರ್ಕಾರ, ಎಲ್ಲರಿಗೂ ನಡೆಸ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಸರ್ಕಾರ ನಡೆಸ್ತಾರಲ್ಲ, ಆ ಸರ್ಕಾರ ನಾವು ಇಷ್ಟಪಡ್ತೀವಿ. ಅದ್ರ ಬಗ್ಗೆ ನರೇಂದ್ರ ಮೋದಿ ಬಗ್ಗೆ ನಾವು ಹೇಳೋ ಅವಶ್ಯಕತೆಯಿಲ್ಲ. ಇಡೀ ಜಗತ್ತೇ ಅವರಿಗೆ ವೋಟ್ ಮಾಡಿ ಪಾಸ್ ಮಾಡಾದ್ಮೇಲೆ ನಾವು ಪಾಸ್ ಮಾಡೋದೇನಿಲ್ಲ, ಅವ್ರು ಆಲ್ರೆಡಿ ಪಾಸ್.
ಸರಿ, ಲೋಕಸಭೆ ಚುನಾವಣೆಯಲ್ಲಿ ಯಾವ್ಯಾವ ರೇಟ್ ಹೆಂಗೆ ಹೆಂಗಿದೆ?
ಸರ್, ಈಗ ಬೀನ್ಸ್ ಬಂದುಬಿಟ್ಟು 120 ರೂಪಾಯಿ ಕೆಜಿ ಇದೆ ಸರ್. ಮೆಣಸಿನ್ಕಾಯಿ 100 ರೂಪಾಯಿ ಕೆಜಿ ಇದೆ. ಟೊಮೊಟೊ 40 ರೂಪಾಯಿ ಕೆಜಿ ಆಗಿದೆ ಸರ್.
ಇದರಲ್ಲಿ ಬೀನ್ಸ್ ಯಾರು, ಟೊಮೊಟೊ ಯಾರು, ಮೆಣಸಿನ್ಕಾಯಿ ಯಾರು?
ಬೀನ್ಸು ಸರ್ ನಮ್ಮ ಹೇಳ್ಬೇಕಂದ್ರೆ ನಮ್ಮ
ಹೋಗ್ಲಿ, ಹೆಂಗೈತೆ ಫೈಟ್ shivamogga?
shivamogga ಪರವಾಗಿಲ್ಲ ಸರ್, BJP ಸರ್ಕಾರ ಇದೆ ಸರ್. ನಮ್ಮ ಮೋದಿ ಸರ್ಕಾರನೇ ಗ್ಯಾರಂಟಿ ಸರ್. ಈ ಸರ್ತಿ ಪಕ್ಕಾ ಮೋದಿ ಸರ್ಕಾರ ಸರ್.
ಆದರೆ ಈಶ್ವರಪ್ಪನವರು ಎಲೆಕ್ಷನ್ ನಿಂತ್ಕೋತೀವಿ ಅಂತಾರೆ, ಅವರು ನಾಮಿನೇಷನ್ ಮಾಡ್ತಾರೆ.
ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ ಸರ್.
ಅಲ್ಲ, ಅವ್ರು ನಿಲ್ಲೋದು ಗ್ಯಾರಂಟಿ, ಅವರೇ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರು ನಿಂತರೆ BJPಗೆ ನೆಗೆಟಿವ್ ಆಗುತ್ತೋ ಪಾಸಿಟಿವ್ ಆಗುತ್ತೋ, ಕಾಂಗ್ರೆಸ್ಸಿಗೆ ನೆಗೆಟಿವ್ ಆಗುತ್ತೋ ಪಾಸಿಟಿವ್ ಆಗುತ್ತೋ?
ಮೋದಿ ಸರ್ಕಾರಕ್ಕೆ ಯಾರು ಬೆಂಬಲ ಕೊಡ್ತಾರೆ ನೋಡಿ, ಅವ್ರ ಬಗ್ಗೆ ನಾವು ತೀರ್ಮಾನ ಮಾಡಿ ಓಟ್ ಹಾಕ್ಲಿಕ್ಕೆ ಇಷ್ಟಪಡ್ತೀವಿ ಸರ್.
ಅಂದರೆ ಈಶ್ವರಪ್ಪರು ನಿಂತರೋ ಬಗ್ಗೆ ಯೋಚನೆ ಮಾಡಲ್ಲ ಅಂತ.
ಈಶ್ವರಪ್ಪರ ಬಗ್ಗೆ ಆ ಥರ ಅಲ್ಲ ಸರ್, ಮೋದಿ ಬಗ್ಗೆ ಯಾರು ಬೆಂಬಲ ಕೊಡ್ತಾರೆ, ಮೋದಿ ಯಾರು ನಾವು ಸಹಾಯ ಮಾಡ್ತಾರೆ.
ಈಗ ಈಶ್ವರಪ್ಪನವರು ಸಹ ಫ್ಲೆಕ್ಸಲ್ಲಿ ಮೋದಿಯವ್ರ ಫೋಟೋನ ಇಟ್ಕೊಂಡು ಪ್ರಚಾರ ಮಾಡ್ತಾರೆ.
ಅದ್ರ ಬಗ್ಗೆ ನೋಡೋಣ ಸರ್. ಅದ್ರ ಬಗ್ಗೆ ಮುಂದೆ ಯಾವ ಥರ ಈಶ್ವರಪ್ಪರು ನಡ್ಕೊಂತಾರೆ, ಯಾವ ಥರ ನಡೆ ನೋಡ್ಕೊಂತಾರೆ ನೋಡಿಬಿಟ್ಟು ಅದ್ರ ಬಗ್ಗೆ ತೀರ್ಮಾನ ತೊಗೊಂತೀವಿ ಸರ್. ಆಯಿತಾ ಸರ್?
ಒಟ್ಟಾರೆ ಫೈಟ್ ಹೆಂಗಿರುತ್ತೆ ಕ್ಷೇತ್ರ?
ನೋಡೋಣ ಸರ್, ಈ ಸರಿ ನೋಡೋಣ. ರಾಘಣ್ಣನ ದೊಡ್ಡ ವ್ಯಕ್ತಿ, ಕೆಲಸ ಮಾಡಿದ್ದಾರೆ ಶಿವಮೊಗ್ಗದಲ್ಲಿ, ಒಳ್ಳೆ ಕೆಲಸ ಮಾಡಿದ್ದಾರೆ BJP ಸರ್ಕಾರದಿಂದ. ಅವ್ರ ಬಗ್ಗೆ ನೋಡಿಬಿಟ್ಟು ನೋಡೋಣ, ತೀರ್ಮಾನ ತೊಗೊಳ್ತೀವಿ ಸರ್ ಈ ಸರ್ತಿ.
ಈಗ shivamogga ಕ್ಷೇತ್ರದಲ್ಲಿ ಇಬ್ಬರು ಅಭ್ಯರ್ಥಿಗಳು ನಾವು ಮೋದಿ ಪರವಾಗಿದ್ದೀವಿ ಅಂತ ಹೇಳ್ತಾರೆ, ನೀವೇನು ತೀರ್ಮಾನ ತಗೋತೀರಿ?
ಸರ್, ಮೋದಿ ಪರವಾಗಿ ಅಂತ ಅಂದರೆ ಜನ ಅಭಿವೃದ್ಧಿ ಕೆಲಸನ ನೋಡ್ತಾರೆ. ಈಗ ಏನಾಗ್ಬಿಟ್ಟಿದೆ ಅಂದರೆ BJP ಸರ್ಕಾರ ಬಂದಾಗಲಿಂದನೂ ಸ್ಟೇಟಲ್ಲಾಗಲಿ ಸೆಂಟ್ರಲ್ಲಾಗಲಿ ಕೆಲಸ ಅಭಿವೃದ್ಧಿ ಆಗಿದೆ. shivamogga ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಆಗ್ತಾನೆ ಇದೆ, ಆಗ್ತಾನೂ ಇದೆ ಇನ್ನು. ಅದಕ್ಕೋಸ್ಕರ ಇಬ್ಬರು ಏನಾಗಿದೆ, ಅವರವರು ಕಚ್ಚಾಟದಲ್ಲಿ ಮೂರರಿಗೆ ಲಾಭ ಆಗುತ್ತೋ ಅನ್ನೋದೊಂದು BJPಯಲ್ಲೇ ಆತಂಕ ಉಂಟಾಗಿದೆ. ಎರಡನೇದಾಗಿ ಎಲ್ಲದಕ್ಕಿಂತ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಮೋದಿಜಿ ಅವ್ರ ಮುಖ ನೋಡಿ ಮೋದಿಜಿ ಅವರಿಗೆ ಗೆಲ್ಲಿಸ್ಬೇಕನ್ನೋ ಕುತೂಹಲ ಪ್ರತಿಯೊಬ್ಬರು ಪ್ರಜೆಗೂ ಇರೋಂಥದ್ದು. ಬಟ್ ಏನಾಗಿದೆ ಅಂದರೆ ಇಲ್ಲಿ ಈಶ್ವರಪ್ಪವ್ರಿಗೂ ಬಿಡೋಂಗಿಲ್ಲ, ಈ ಕಡೆ ರಾಘಣ್ಣನಿಗೂ ಬಿಡೋಂಗಿಲ್ಲ ಅಂತ ಸನ್ನಿವೇಶ ಬಂದಿದೆ.
ಅಂದರೆ ಇಡೀ ಕ್ಷೇತ್ರದಲ್ಲಿ ಒಂದು ರೀತಿ ಸಂದಿಗ್ಧ ಐತೆ.
ಹೌದೌದು, ಇಡೀ shivamogga ಕ್ಷೇತ್ರಕ್ಕೆ ಒಂಥರ ನುಂಗಲಾರ್ದ ತುತ್ತಾಗ್ಬಿಟ್ಟಿದೆ. ಈಗ ಈಶ್ವರಪ್ಪ shivamogga ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಅವರು ಮಾಡಿದ್ದಾರೆ, ಅವರಿಗೂ ಬಿಡೋಂಗಿಲ್ಲ, ರಾಘಣ್ಣನಿಗೂ ಬಿಡೋಂಗಿಲ್ಲ ಅಂಥ ಸನ್ನಿವೇಶ, ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್ shivamogga ಜಿಲ್ಲೆಯಲ್ಲಿ. ನಮ್ಮ ಅಭಿಪ್ರಾಯ ಏನಪ್ಪ ಅಂದರೆ ಈ ಇಬ್ಬರು ಕಡೆಯಿಂದನೂ ಸಹ ಒಳ್ಳೆ ಒಳ್ಳೆ ಥರದಲ್ಲಿ ಒಂದು ಸಿಚುವೇಶನ್ನು, ಒಳ್ಳೆ ಥರದಲ್ಲಿ ನಿರ್ಧಾರ ತೊಗೊಂಡು ಮೋದಿಜಿಯವರಿಗೆ ಗೆಲ್ಲಿಸ್ಬೇಕನ್ನೋದೇ ನಮ್ಮದೆಲ್ಲರದ್ದು ಕಾನ್ಸೆಪ್ಟ್ ಇರೋದು. ಆದಷ್ಟು ಜನ ಆದಷ್ಟು ಒಳ್ಳೆ ರೀತಿಯಲ್ಲಿ ಒಳ್ಳೆ ಥರದಲ್ಲಿ ವೋಟಿಂಗು 90ಗೆ 90% BJPನೇ ವೋಟ್ ಆಗುತ್ತೆ ಸರ್. BJPನೇ ವೋಟ್ ಆಗುತ್ತೆ, ಖಂಡಿತ BJP vote ಆಗುತ್ತೆ.
ಎಲೆಕ್ಷನು ಇದೆ, ಆದರೆ ಯಾರು ಅಂತ ಹೇಳೋಕ್ಕಾಗಲ್ಲ, ಎಲ್ಲರದ್ದು ಸರಿ ಸಮ ಆಗುತ್ತೆ. ಈಗ ಒಂದೇ ಪಕ್ಷ ಆದರೆ
ಈಗ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ಸು BJP ಜೊತೆಗೆ ಈಶ್ವರಪ್ಪನವರು ನಿಲ್ತಾ ಇದ್ದಾರೆ. ಹಾಗಾಗಿ ಯಾವ ಥರ ಫೈಟ್ ಇರ್ಬೋದು shivamogga?
ಮೂರು ಜನಕ್ಕೂ ಈಕ್ವಲ್ ಆಗುತ್ತೆ, ಒಂದೇ ಸಮ ಓಟ್ ಬೀಳಲ್ಲ. ಯಾಕಂದರೆ ಈಶ್ವರಪ್ಪವರು ಬೇಕು, ರಾಘವೇಂದ್ರ ಅವರು ಬೇಕು, ಗೀತಮ್ಮ ಅವರು ಈಗ ನಿಂತಿದ್ದಾರೆ. ಅಂದರೆ ಅವರು ಯಾರೂ ಪರಿಚಯ ಇಲ್ಲ, ಆದರೂ ಬಂಗಾರಪ್ಪವ್ರ ಮಗಳು ಅಂತ ಓಟ್ ಹಾಕ್ತಾರೆ. ಮೂರು ಜನಕ್ಕೂ ಡಿವೈಡ್ ಆಗುತ್ತೆ.
ಅಂದರೆ ಈ ಸರಿ ಶಿವಮೊಗ್ಗದಾಗೆ ಮೂರು ಜನಕ್ಕೂ ಈಕ್ವಲ್ ಫೈಟ್ ಆಗುತ್ತೆ.
ಹೌದೌದು, ಮೂರು ಜನಕ್ಕೂ ಈಕ್ವಲ್ ಆಗುತ್ತೆ, ಯಾವುದು ಸರಿ ಸಮ ಬರೋಲ್ಲ, ಮೂರು ಜನಕ್ಕೂ ಮೂರು ಭಾಗ ಆಗುತ್ತೆ.
Thank you.
Shivamogga Lok Sabha ಕ್ಷೇತ್ರ ಇಡೀ ಕರ್ನಾಟಕದಲ್ಲೇ ಎಲ್ಲರೂ ಗಮನಿಸ್ತಿರ್ತಕ್ಕಂಥ ಒಂದು ಮೇಜರ್ ಕ್ಷೇತ್ರ ಭಾಳ ವರ್ಷಗಳಿಂದಲೂ. ಈ ಸರಿ ಇಲ್ಲಿ ಲೋಕಸಭಾ ಚುನಾವಣೆ ಹೆಂಗೆ ನಡೆಯುತ್ತೆ ಅನ್ಸುತ್ತೆ?
ಈ ಸತಿ ಲೋಕಸಭಾ ಚುನಾವಣೆ ಹೆಂಗಿದೆ ಅಂದರೆ ಸರ, ಶಿವಮೊಗ್ಗದಲ್ಲಿ ಡೆವಲಪ್ಮೆಂಟ್ ಆಗಿದೆ, ನಾವಿಲ್ಲ ಅಂತ ಹೇಳಲ್ಲ. ರಾಘವೇಂದ್ರ ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ. ಈಶ್ವರಪ್ಪನವರು BJPನಲ್ಲೇ ಇದ್ದು ಅವರು ಸಪೋರ್ಟ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಬಟ್ ಅವ್ರು ಸಪ್ರೇಟಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ಇನ್ನೂ ಮಾಡಿಲ್ಲ. ಬಟ್ ನಾನು ಹೇಳೋದೇನು ಗೊತ್ತಾ, ಈ ಕಾಂಗ್ರೆಸ್ನವ್ರು ಗೌರ್ಮೆಂಟ್ ಗ್ಯಾರಂಟಿ ಅಂತ ಹೇಳ್ತಿದ್ದಾರಲ್ಲ, ಆ ಗ್ಯಾರಂಟಿ ಬದಲಿಗೆ ಈ ಬಡವರೆಲ್ಲ ಹಾಸ್ಪಿಟಲ್ಗೆ ಹೋಗ್ತಾರೆ, 5 ಲಕ್ಷ 6 ಲಕ್ಷ ಎಲ್ಲ ಬಿಲ್ಗಳು ಮಾಡ್ತಿದ್ದಾರೆ, 1 ಲಕ್ಷ ಅದ್ರದ್ದು ಒಂದು ಫೆಸಿಲಿಟಿ ಕೊಡಬೇಕು ಎಜುಕೇಷನ್ಗೆ.
ಅಂದರೆ ಆರೋಗ್ಯದ ಒಂದು ಗ್ಯಾರಂಟಿ ಸೇರಿಸ್ಬೇಕು ಇದಕ್ಕೆ ಅಂತ.
ಬಡ ಹೌದು ಹೌದೌದು, ಆರೋಗ್ಯದ ಗ್ಯಾರಂಟಿ ಕೊಡೋದು ಬೇಡ ಅವರು, ಯಾವುದು ಬೇಡ ಸರ್. 2000 ರೂಪಾಯಿ ಅವ್ರು ಕೊಡೋದ್ರಿಂದ ಮನೆತನ ನಡೆಯುತ್ತಾ?
ಅಲ್ಲ, 2000 ರೂಪಾಯಿ ಆಗಲ್ಲ. ಈಗ ನೀವೇನು ಈಗ EVM ಮುಂದೆ ನಿಂತ್ಕೊಂಡು ನೀವು ಓಟ್ ಹಾಕ್ಬೇಕು ಅನ್ಬೇಕಾದ್ರೆ ನೀವು ಈ ಸರಿ ಏನು ಯೋಚನೆ ಮಾಡ್ತೀರಿ?
ನಂದೇನು ನಾವು ಯೋಚನೆ ಮಾಡೋದು ದೇಶ. ದೇಶ ಇದ್ದರೆ ನಮ್ಮನೆ, ನಮ್ಮ ಜಾಗ ಎಲ್ಲ ಇರುತ್ತೆ. ದೇಶನೇ ಇಲ್ಲ ಅಂತಂದರೆ ನಾವು ಇರೋಲ್ಲ, ನಮ್ಮ ಜಾಗನೂ ಇರೋಲ್ಲ, ನಮ್ಮ ಪ್ರಾಪರ್ಟಿನೂ ಇರೋಲ್ಲ. ನಂದು
ಈಗ ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ನಿಂತಾರೆ, ರಾಘವೇಂದ್ರ ನಿಲ್ತಾರೆ, ಈಗ ಏನಾಗ್ಬೋದು ಅಂತೀರಿ?
ಸರ್, ಈಶ್ವರಪ್ಪನವರು ನಿಂತಿದ್ದಾರೆ, ರಾಘವೇಂದ್ರ ನೀವು ನನ್ನ ಒಂದು ಓಟುಗಳು ಇದು ಆಗ್ತವೆ, ಸ್ಪ್ಲಿಟ್ ಆಗ್ತವೆ ಕೆಲವೊಂದಿಷ್ಟು. ಬಟ್ ಆಲ್ ಟುಗೆದರ್ ನೋಡಿದರೆ ರಾಘವೇಂದ್ರ ಅವರು ಬರ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಯಾಕಂದರೆ ಅವರು ಕಂಟಿನ್ಯೂಯಸ್ ಆಗಿ ಬಂದಿದ್ದಾರೆ. ಸುಮ್ಮನೆ ಅಂತೂ ಯಾರೂ ಓಟ್ ಹಾಕಲ್ಲ, ಏನಾರು ಅವರು ಮಾಡಿದರೆ, ಕೆಲಸಗಳು ಮಾಡಿದರೆ ಹಾಕ್ತಾರೆ. ಡೆವಲಪ್ಮೆಂಟ್ ಆಗಿದೆ, ಅದೇ ರೀತಿ ರೇಟು ಜಾಸ್ತಿ ಆಗಿದೆ, ಅದನ್ನು ಒಪ್ಕೊತೀವಿ, ನಾವೇನು ಒಪ್ಕೊಳ್ಳಲ್ಲ ಅನ್ನಲ್ಲ. ನಮ್ದೇನಂದರೆ ಇಷ್ಟೇ, ಎಜುಕೇಷನ್ಗೆ ಮತ್ತು ಇದಕ್ಕೆ ಆರೋಗ್ಯದ ವಿಚಾರ. ಯಾಕಂದ್ರೆ ಇವತ್ತೆಲ್ಲರ ಆರೋಗ್ಯನೂ ಕೆಟ್ಟೋಗಿದೆ, 35 ವರ್ಷಕ್ಕೆ ಶುಗರ್ ಬರೋಕ್ಕೆ ಶುರು ಆಗಿದೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಇದು ಮಾಡಬೇಕು ಅಂತ. ಫ್ರೀ ಯಾವುದು ಕೊಡೋದು ಬೇಡ ಸರ್, ದೇವರು ಎಲ್ಲರಿಗೂ ಶಕ್ತಿ ಕೊಟ್ಟಿದ್ದಾನೆ ದುಡ್ಕೊಂಡು ತಿನ್ನೋಷ್ಟು. 3 ಹೊತ್ತು ಊಟಕ್ಕೆ ದೇವರು ಕೆಲಸ.
shivamogga ಲೋಕಸಭಾ ಕ್ಷೇತ್ರದ ಕಣದಲ್ಲಿ ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾಗಿ BY Raghavendra, ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ಹಾಗೂ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ KS Eshwarappa ಅವರು ಕಣಕ್ಕಿಳಿಯುವುದು ಬಹುತೇಕ ಖಚಿತ ಆಗಿದೆ. ಹಾಗೆ ಜನರೂ ಸಹ ಮೂವರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸಮಬಲದ ಪೈಪೋಟಿ ಅಂತ ಆಗ್ಬೋದು ಅಂತ ಹೇಳ್ತಾರೆ. ಜೊತೆಗೆ ಕೆಲವರು ಕಾಂಗ್ರೆಸ್ನತ್ತ, ಕೆಲವರು ಬಿಜೆಪಿಯತ್ತ ಮತ್ತು ಕೆಲವರು ಈಶ್ವರಪ್ಪನವರತ್ತ ತಮ್ಮ ಒಲವನ್ನು ತೋರಿಸ್ತಾ ಇದ್ದಾರೆ. ಆದರೆ ಮತದಾರ ಅಂತಿಮವಾಗಿ EVM ಯಂತ್ರದ ಮುಂದೆ ನಿಂತು ಏನು ಯೋಚನೆ ಮಾಡಿ ಯಾರಿಗೆ ಮತ ಚಲಾಯಿಸ್ತಾನೋ ಅವರಿಗೆ ವಿಜಯಲಕ್ಷ್ಮಿ ಒಲಿಯುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekar, Kannada medium 24×7.